ಓಂ ನಮಃ ಶಿವಾಯ. ಓಂ ನಮಃ.
ನಮಸ್ಕಾರ. Shree Tungabhadreshwara ನಮಃ. ನಮಸ್ಕಾರ. ಈ ವಾರದ ವಿಶೇಷತೆ ಏನಂತಂದ್ರೆ, ಏಪ್ರಿಲ್ 27ನೇ ತಾರೀಕಿಗೆ ಶುಕ್ರ ಅಸ್ತಾಗಿದ್ದಾರೆ. ಆಮೇಲೆ ಮೇ 6ನೇ ತಾರೀಕು ಅಂದ್ರೆ ನಾಳೆ ಸೋಮವಾರ ಗುರು ಅಸ್ತ ಆಗ್ತಾರೆ. ಗುರು ಮತ್ತೆ ಶುಕ್ರ ಅಸ್ತ ಆದಾಗ ವಿವಾಹ ಅಂದ್ರೆ ಮದುವೆ ಮುಹೂರ್ತ ಇರೋದಿಲ್ಲ. ಆಮೇಲೆ ಮನೆ ಗೃಹ ಪ್ರವೇಶಕ್ಕೂ ಮುಹೂರ್ತ ಇರಲ್ಲ. ಆಮೇಲೆ ಮುಂಜುವಿ ಅಥವಾ ಜವಳ ಇದ್ಯಾವುದಕ್ಕೂ ಅಷ್ಟು ಪ್ರಶಸ್ತವಾದ ಮುಹೂರ್ತ ಇರಲ್ಲ. ಆಮೇಲೆ ಯಾರಾದರೂ ಮದುವೆ ಆಗಿಲ್ಲ ಅಂತ ಪೂಜೆ ಹೋಮಾದಿಗಳನ್ನು ಮಾಡಿಸ್ಬೇಕಾದ್ರೆ ಅಷ್ಟು ಫಲ ಸಿಗಲ್ಲ. ಆಮೇಲೆ ಯಾವ್ದಾದ್ರು ಉನ್ನತಿಗೋಸ್ಕರ ಹೋಮಾವಧಿಗಳನ್ನ ಮಾಡಿಸ್ತಾ ಇದ್ರೆ ಅದಕ್ಕಷ್ಟು ಪ್ರಶಸ್ತ ಅಲ್ಲ ಅಂತ. ಶುಕ್ರ ಮತ್ತೆ ಗುರು ಅಸ್ತಿದ್ದಾಗ ಅಷ್ಟು ಯಾವ್ದು ಬಲ ಇರಲ್ಲ ಅಂತ. ಅವ್ರು ಉದಯ ಯಾವಾಗ ಆಗ್ತಾರೆ ಅಂತಂದ್ರೆ ಜೂನ್ 5ನೇ ತಾರೀಕಿಗೆ ಗುರು ಉದಯ ಆಗ್ತಾರೆ. ಜೂನ್ 24ನೇ ತಾರೀಕಿಗೆ ಶುಕ್ರ ಉದಯ ಆಗ್ತಾರೆ. ಅದಾದ ನಂತರ ಮುಹೂರ್ತಗಳನ್ನ ನೀವು ನಡ್ಕೊಳ್ತಕ್ಕಂಥ ಭಟ್ರು ಅಥವಾ ಸ್ವಾಮಿಯರು ಯಾರು ಇರ್ತಾರ ಅವ್ರ ಹತ್ರ ಕೇಳಿ ಆಚರಣೆ ನಡ್ಕೊಳ್ರಿ. ಒಳ್ಳೇದಾಗ್ಲಿ, ಎಲ್ಲರಿಗೂ ಒಳ್ಳೇದಾಗ್ಲಿ ಅಂತ ಹಾರೈಸ್ತಾ ಎಲ್ಲರಿಗೂ ಶುಭವಾಗಲಿ. ಆಮೇಲೆ ನಾವು ಒಂದು ಮೂರ್ನಾಲ್ಕು ಎಪಿಸೋಡ್ ಅಲ್ಲಿ ಯಾತ್ರೆಗಳ ಸ್ಥಳಗಳದ್ದಷ್ಟೇ ಬಿಟ್ಟಿದ್ವಿ. ಯಾಕಂದ್ರೆ ಯಾತ್ರಾ ಸ್ಥಳಗಳನ್ನೆಲ್ಲ ಹೋಗಿದ್ವಿ, ಅದನ್ನ ನೋಡ್ಲಿ ದರ್ಶನ ಮಾಡ್ಲಿ ಅಂತ. ಹೋಗೋ ಭಾಗ್ಯ ಇರೋರು ಹೋಗ್ಲಿ ಅಥವಾ ಹೋಗ್ಲಿಲ್ದಾರ ಇಲ್ಲೇನೆ ದರ್ಶನ ಮಾಡ್ಲಿ ಅನ್ನೋ ಒಂದು ಭಾವನೆಯಿಂದ ಬಿಟ್ಟಿದ್ವಿ. ಎಲ್ಲರಿಗೂ ಒಳ್ಳೇದಾಗ್ಲಿ ಅಂತ ಹಾರೈಸಿ, ಎಲ್ಲರಿಗೂ ಒಳ್ಳೇದಾಗ್ಲಿ ಅಂತ. ಮತ್ತೆ ಗುರು ಮತ್ತು ಶುಕ್ರದ ಯಾಕೆ ಮಾಹಿತಿ ಕೊಟ್ವಿ ಅಂದ್ರೆ, ಯಾವ್ದೋ ಪಾಪ ಗೊತ್ತಿಲ್ಲದಂಗೆ ಪೂಜೆ ಪೂಜೆಗಳನ್ನ ಮಾಡ್ಸಕ್ ಹೋಗ್ತೀರಿ, ಆ ಟೈಮ್ನ ಪ್ರಶಸ್ತಿ ಇರಲ್ಲ ಅನ್ನೋದಕ್ಕೆ ಇದೊಂದು ವಿಶೇಷ ಮಾಹಿತಿ ಕೊಡೋಣ ಅಂತ ಕೊಟ್ಟಿದ್ವಿ. ಎಲ್ಲರಿಗೂ ಒಳ್ಳೇದಾಗ್ಲಿ ಹಾರೈಸ್ತಾ ನಮಸ್ಕಾರ.